ಇವತ್ತಿನ ಈ ಕ್ಷಣ ತುಂಬಾ ಅದ್ಧೂರಿಯಾಗಿದೆ ನಾನು ಯಾವುದೇ ಶಾಲೆಗೆ ಹೋದ್ರೆ ಕೂಡ ಇಷ್ಟೊತ್ತು ಕೂರೋದಿಲ್ಲ ಅದ್ಯಾಕೋ ಇವತ್ತು ಎದ್ದೇಳಾಗ್ಲಿಲ್ಲ ಬಿಕಾಸ್ ಇವಳಿರ್ತಕ್ಕಂಥ ಒಬ್ಬ ಸ್ನೇಹಿತ ಒಬ್ಬ ನನ್ನ ಶಾಸಕನಾಗಿರ್ಬೋದು ನಮ್ಮ ಮಂಜುನಾಥ್ ಅವರು ಅವ್ರಿರ್ತಕ್ಕಂಥ ಇನ್ವಾಲ್ವ್ಮೆಂಟು ಅವರು ನನಗೆ ಕೊಡ್ತಕ್ಕಂಥ ಸಲಹೆಗಳು ಫೇಸ್ಬುಕ್ ನನ್ನ ಟ್ವಿಟರ್ ಇರ್ಬೋದು ಅವ್ರ ನನ್ನ ಬಗ್ಗೆ ಹೇಳ್ತಕ್ಕಂಥ ಮಾತುಗಳು ನನಗೆ ಸುಮಾರು ಸರಿ ಸ್ವಲ್ಪ ಇಂಪ್ರೆಸ್ ತರ್ತವೆ ಇವತ್ತು ಎರಡು ಲೆಜಂಡ್ ನಾನು ಇವತ್ತು ಕಂಡೆ ಸಾಮಾನ್ಯವಾಗಿ ಒಂದು ಸ್ಕೂಲಿನ ಓನರ್ ಇನ್ನೊಂದು ಸ್ಕೂಲ್ ಹೋಗುದಿಲ್ಲ ಎಲ್ರಿಗೂ ಜಲಸ್ಸು ನಮ್ಮ ಸ್ಕೂಲ್ಗಿಂತ ಈ ಸ್ಕೂಲ್ ಎಲ್ಲಿ ಬರುತ್ತೆ ಅನ್ನೋ ಜಲಸು ಟೈಮ್ ಮೈ ಹಿಸ್ಟ್ರಿ ನನ್ನ ಇತಿಹಾಸದಲ್ಲಿ ವೇಣು ವಿದ್ಯಾಸಂಸ್ಥೆ ಅಂತ ಕೇಳ್ಪಟ್ಟಿರ್ಬೇಕು ಶ್ರೀನಿವಾಸಪುರದಲ್ಲಿ ಬಹುಶಃ ನನ್ನೂರದು ನಾನು ಹೋದ ಟೈಮಲ್ಲಿ ಡಿಗ್ರಿ ಟೈಮಲ್ಲಿ ದೊಡ್ಡ ಸ್ಕೂಲ್ ಆಗಿತ್ತು ಇವತ್ತು ದೊಡ್ಡ ಸ್ಕೂಲ್ ಅದು ಆ ಸ್ಕೂಲ್ ಓನರ್ ಕರೆದು ನಮ್ಮ ಸ್ಕೂಲ್ ಬಗ್ಗೆ ಮಾತಾಡಿ ಅಂತಂದ್ರೆ ಎಲ್ಲೋ ಒಂದು ಕಡೆ ಅವ್ರು ಮುಜುಗರ ಆಗ್ಬೋದು ಬಟ್ ಆದ್ರೆ ಅವ್ರ ನಾನು ಅವರು ಮಾತಾಡಬೇಕಾದ್ರೆ ನಮ್ಮ ಗೋಪಿಯಣ್ಣ ಇಷ್ಟು ಚೆನ್ನಾಗಿ ಮಾತಾಡ್ತಾನೆ ಅನ್ಕೊಂಡಿರ್ಲಿಲ್ಲ ಈ ಸ್ಕೂಲ್ ಬಗ್ಗೆ ಅವ್ರ ಬಗ್ಗೆ ಕನ್ನಡದ ಬಗ್ಗೆ ಅಷ್ಟು ಇಂಪ್ರೆಸ್ ಮಾಡಿರ್ತಕ್ಕಂಥ ಒಂದು ಲಜನ್ ಅಂತ ಹೇಳ್ಬೋದು ನಮ್ಮ ಹಸ್ಬೆಂಡು ನನ್ ಕೇಳ್ಕೊಟ್ಟಿದ್ದೆ ಆರ್ ವಿ ಸ್ಕೂಲ್ ಬಗ್ಗೆ ಒಂದು ಆಸೆ ಇತ್ತು ನನಗೆ ಲೈಫಲ್ಲಿ ಒಂದು ಸ್ಕೂಲ್ ಮಾಡಬೇಕು ಅದು ಆರ್ ವಿ ಸ್ಕೂಲ್ ತರ ಅಂತ ಪ್ರಾಮಿಸ್ ಪ್ರಾಮಿಶ್ ಬಟ್ ಅವ್ರ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು ಅವ್ರ ಆರ್ಕಿಟೆಕ್ಚರ್ ಇರ್ಬೋದು ಅವರ ಒಂದು ಸ್ಟೈಲು ನಾನು ಮಾಡ್ಬೇಕಂತ ಆಸೆ ಪಟ್ಟಿದ್ದ ಆ ವ್ಯಕ್ತಿನ ಕರ್ಕೊಂಬಂದು ಇನ್ನೊಂದು ಸ್ಕೂಲ್ ಬಗ್ಗೆ ಮಾತಾಡ್ಸೋದು ಅಷ್ಟು ಸಾಮಾನ್ಯ ಅಲ್ಲ ಅವ್ರು ತುಂಬ ಖುಷಿ ಆಯಿತು ಇವರಿಬ್ಬರು ಲೆಜೆಂಡ್ರಿ ಇವತ್ತು ಕರ್ಕೊಂಬಂದು ಗೆಸ್ಟ್ ಆಗಿ ಈ ಸ್ಕೂಲ್ ಬಗ್ಗೆ ಇದು ಮಾಡಿದ್ದು ಸೊ ಮತ್ತೊಂದು ಶಾಸಕನಾಗಿ ನಾನು ಇನ್ನೊಂದು ಮಾತು ಹೇಳಲೇಬೇಕು ಲಾಸ್ಟ್ ಒಂದು ಮೀಡಿಯಾದಲ್ಲಿ ನಾನು ನೋಡ್ತಿದ್ದೆ ಮೀಡಿಯಾದಲ್ಲಿ ನೋಡ್ತಿದ್ದೆ ಇವರು ಸ್ಪೀಚ್ ಮಾಡ್ತಿದ್ರು ನನಗೆ ಹೇಳಕ್ಕೆ ಹೋಗಲಿಲ್ಲ ಯಾಕೆಂದ್ರೆ ಫೋನನ್ನು ಹೇಳಿದ್ರೆ ಡ್ರಾಮಾ ಆಗಿಬಿಡ್ತದೆ ವಿಜಯ ಕರ್ನಾಟಕ ದ ಹವಾರ್ಡ್ಸ್ ಅಲ್ಲಿ ಇವತ್ತು ಉದಯೋನ್ಮಕ ನಾಯಕರನ್ನ ಗುರುಸಿ ಇವತ್ತು ಕ್ವಾಲಿಟಿ ಎಜುಕೇಶನ್ ಹೇಗೆ ಬಿಲ್ಡ್ ಅನ್ನೋದನ್ನ ವಿಜಯ ಕರ್ನಾಟಕದಲ್ಲಿ ಒಂದು ಹವಾರ್ಡ್ ಘೋಷಣೆ ಮಾಡಿದಾಗ ಎಲ್ಲೋ ಒಂದು ಕಡೆ ನನಗೆ ಖುಷಿ ಆಯಿತು ನನ್ನೂರು ನನ್ನಪ್ಪ ನನ್ನ ಸ್ನೇಹಿತ ನಮ್ಮೂರವರು ಅಂತ ಮುಳುಬಾಗ್ಲವರು ಬಟ್ ಅಲ್ಲಿ ಫೋನ್ ನಗರ ಏನಾಗುತ್ತೆ ಮಾಮೂಲಿ ಹ್ಯಾಪಿ ಬರ್ಡೇ ನಾನು ಹೇಳ್ತೇವೆ ಆಯ್ತಲ್ವಾ ಹೆಂಗಾಯ್ತು ಅಂದ್ರೆ ಈ ಹುಲಿ ವೇಷ ಆಗ್ದವರು ತಾಯಿ ತಂದೆ ತಾಯಿ ಹುಡುಕ್ತಾವ್ ನನ್ನ ಮಗ ಇಲ್ಲಿ ನನ್ನ ಮಗ ಇಲ್ಲಿ ಅಂತ ಅದ ನನಗೆ ಡೌಟ್ ಯಾರ ಮಗ ಅಂತಿಲ್ಲ ನಿಂತ ಅವನಾಗ್ ಹೇಳ್ಕೊಬೇಕು ಏನ್ ಎಸ್ತೀರ ಫುಲ್ ಡ್ಯಾನ್ಸ್ ಮೇಯಿಸ್ತೀನಿ ಅಂತ ಅದಲ್ವಾ ಹಂಗಾಗ್ಬಿಡುತ್ತೆ ಅದಕ್ಕೋಸ್ಕರ ಈ ವೇದಿಕೆ ಮೇಲೆ ನಿಮ್ ಮುಖಾಂತರವಾಗಿ ನನ್ನ ಗೋಪಿನಾಥ್ ಅಂಡ್ ನಮ್ಮ ಇವ್ರನ್ನ ನಮ್ಮ ಸೋಮಶೇಖರ್ನ ಮೇಲೆ ಬರಕ್ ಕೇಳ್ತಾ ಇದೀನಿ ಒಬ್ಬ ಶಾಸಕ ಕಡೆಯಿಂದ ವಿ ಕೆ ವಿಜಯ ಕರ್ನಾಟಕ ದ ಬೆಸ್ಟ್ ಅವಾರ್ಡ್ ನಮ್ಮ ಮಂಜುನಾಥ್ ಕೊಟ್ಟಿದ್ದಕ್ಕೆ ಇವತ್ತು ನನ್ನ ಕಡೆಯಿಂದ ಚಿಕ್ಕ ಸನ್ಮಾನವನ್ನ ಇಟ್ಕೊಂಡಿದೀನಿ ದಯವಿಟ್ಟು ಇದನ್ನ ಸ್ವೀಕಾರ ಮಾಡ್ಬೇಕಂತ ಕೇಳ್ತಾ ಇದೀನಿ ಓಕೆ ಸೊ ದಯವಿಟ್ಟು ಇಬ್ಬರು ಲಜೆಂಡರ್ ಬರ್ಬೇಕಂತ ಕೇಳ್ತಾ ಇದ್ದೀನಿ ದಯವಿಟ್ಟು ವೇದಿಕೆ ಮೇಲೆ ಫಸ್ಟ್ ಟೈಮ್ ನಾನು ಇನ್ವೈಟ್ ಮಾಡಿದಾಗ ನನ್ನ ಜೊತೆ ಸಾಕಷ್ಟು ಜನ ಲಜೆಂಡರ್ಸ್ ಬಂದಿದ್ದಾರೆ ಸಾಕಷ್ಟು ಜನ ನಾಯಕರು ನಮ್ಮ ಜೊತೆ ಬಂದಿದ್ದಾರೆ ಹೆಸ್ ಎಳಿಯಿಂದ ಕೋಪ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಸೊ ಆಲ್ಮೋಸ್ಟ್ ನನ್ನ ಜೊತೆ ಯಂಗ್ಸ್ಟರ್ ಎಂಪ್ಲಾಯ್ಸ್ ವರ್ಕ್ ಮಾಡ್ತಿದ್ದಾರೆ ಅದ್ರಲ್ಲಿ ನಮ್ಮ ಶಿವಕುಮಾರ್ಪ್ಪ ಸೊ ಅದೇ ರೀತಿ ನಮ್ಮ ಪಿ ಡಿ ರಮೇಶ್ ಅಂದರೆ ನಮ್ಮೆಲ್ಲ ನಾಯಕರು ನನ್ನ ಜೊತೆ ಒಟ್ಟಾಗಿ ಬಂದಿದ್ದಾರೆ ಸೊ ನಾನು ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾವ ತಂದೆ ತಾಯಿ ಕೂಡ ಮಕ್ಕಳನ್ನು ಒಂದು ಆಸೆ ಇಟ್ಕೊಂಡಿರ್ತಾರೆ ಏನಂತಂದರೆ ನನ್ನ ಮಕ್ಕಳು ನಮಗಿಂತ ಚೆನ್ನಾಗಿ ಓದಬೇಕು ನನ್ ಮಕ್ಕಳು ನನಗಿಂತ ಚೆನ್ನಾಗಿ ಓದಬೇಕು ಎಲ್ಲಾ ತಂದೆ ತಾಯಿ ಕೂಡ ಆಸೆ ಇಟ್ಕೊಂಡಿರ್ತಾರೆ ಸೊ ಅದರಿಂದ ನಾನು ಹೊಂದೊಂದು ಹೇಳ್ತೀನಿ ನೋಡಿ ಹರಿಯ ನೀರನ್ನ ಅರಸಂಗ ನಾವಿಲ್ಲ ಇಲ್ಲ ಯಾವ್ ನೀರ್ ಹರಿಯಲ್ಲ ಅದನ್ನ ಒರೆಸ್ಬೇಕಾಗುತ್ತೆ ಬಹುಶಃ ಈ ಕಡೆ ನಾನು ಹೋಗ್ತಾರಬೇಕಾದ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ಯಾರಪ್ಪ ಹುಚ್ಚು ಸ್ಕೂಲ್ ಅಂತ ಕೇಳ್ತಾ ಇದ್ದೆ ಸ್ಟಾರ್ಟಿಂಗ್ ಅಲ್ಲಿ ಈ ಕಡೆ ಗೊತ್ತಿರಲಿಲ್ಲ ಬೇಕು ಸರ್ ಆ ಕಡೆ ಸ್ಕೂಲ್ ನೋಡಿ ಇವ್ರ ಪಿಚ್ ಸ್ಕೂಲ್ ಕಟ್ಟಿ ಅಂತ ಕೇಳಿ ಯಾರು ಬರ್ತಾರೆ ಗಡಿ ಭಾಗದಲ್ಲಿ ಅಂತ ಕೇಳ್ತಿದ್ದೆ ನನ್ನ ಊಹೆ ತಪ್ಪಾಯ್ತು ನನ್ನ ಊಹೆ ತಪ್ಪಾಯ್ತು ನಾನು ಮತ್ತೆ ಈ ಕಡೆ ಶಿಫ್ಟ್ ಆದಾಗ ಈ ಸ್ಕೂಲ್ಗೆ ಬಂದಾಗಂತೂ ಸಮಥಿಂಗ್ ಇಸ್ ದೇ ಇಲ್ಲೇನೋ ಬೇರೆ ಇದೆ ಇದೇನೋ ಆಗುತ್ತೆ ಅಂತ ಒಂದು ಆಸೆ ಪಟ್ಟೆ ನಾನು ಸತ್ಯ ಮಾತಾಡ್ತೀನಿ ಲೈಫ್ ಸುಳ್ಳು ಮಾತಾಡಿಲ್ಲ ಇವತ್ತು ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ ಈ ಐದು ವರ್ಷದಲ್ಲಿ ಈ ಸ್ಕೂಲು ಈ ವಾರದಿ ಇಂಟರ್ನ್ಯಾಷನ್ ಸ್ಕೂಲು ದ ಮುಳುಭಾಗಲ್ಲ ಇಡೀ ಕೋಲಾರ ಡಿಸ್ಟಿಕ್ ದ ಬೆಸ್ಟ್ ಸ್ಕೂಲ್ ಆಗುತ್ತೆ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ಬಿಕಾಸ್ ಅಂತಂದ್ರೆ ನಾನು ಒಂದು ವ್ಯಕ್ತಿಯಲ್ಲಿ ಎ ಬಿ ಸಿ ಡಿ ಕಂಡೆ ಬಿಲೀವ್ ಡಿ ಫಾರ್ ಡಿಗ್ನಿಫೈಡ್ ಸಿ ಫಾರ್ ಕಾನ್ಫಿಡೆನ್ಸ್ ದಟ್ ಇಸ್ ಮಂಜುನಾಥ್ ಬಹುಶಃ ನಾನು ರಾಜಕೀಯಕ್ಕೆ ಬಂದಾಗ ಬಹುಶಃ ಎಲ್ರ ನೋಡ ಹುಚ್ಚ ಹುಚ್ಚ ಅಂತಂದ್ರು ಸೋತೆ ಗೆದ್ದೆ ಬಹುಶಃ ಈ ಸ್ಕೂಲ್ ಬಗ್ಗೆ ಹೇಳ್ತೀನಿ ಸಾಕಷ್ಟು ಸ್ಕೂಲ್ ಹೋಗ್ತಾ ಇರ್ತೀನಿ ನಾನು ಯಾವ ವ್ಯಕ್ತಿಯಲ್ಲಿ ಹಾರ್ಟಿಟ್ಯೂಡ್ ಬೆರಿತದೆ ಯಾವ ವ್ಯಕ್ತಿ ಬಳಿ ನಂಬಿಕೆ ಇರ್ತದೆ ಯಾವ ವ್ಯಕ್ತಿಗೆ ಕಾನ್ಫಿಡೆನ್ಸ್ ಇರುತ್ತೆ ಯಾವ ವ್ಯಕ್ತಿ ಡಿಗ್ನಿಫೈಡ್ ಇರ್ತಾನೆ ಒಂದಲ್ಲ ಒಂದು ದಿವಸ ಗಗನ ಕತ್ತೆ ಹತ್ತೆ ಅದು ಬೇರೆ ಯಾರು ಸಾಕ್ಷಿ ನಾನೇ ಸಾಕ್ಷಿ ಒಬ್ಬ ಕೂಲಿ ಮಾಡತಕ್ಕಂತ ಒಂದು ವ್ಯಕ್ತಿ ಇವತ್ತು ನನ್ನ ಕನ್ನಡ ಶಾಲೆಯಲ್ಲಿ ಇವತ್ತು ಸ್ಕೂಲ್ ಬುಕ್ ಇಲ್ಲದೆ ಬಟ್ಟೆ ಇಲ್ಲದೆ ಓದಿ ಈ ಮಟ್ಟಕ್ಕೆ ಬಂದಿದೀವಿ ಬಟ್ ಅರ್ಥ ಮಾಡ್ಕೊಳ್ಳಿ ಮನುಷ್ಯನಿಗೆ ಬೇಕಾಗಿದ್ದ ಒಂದು ಡಿಸೈನ್ ಬಟ್ ಡಿಸೈರ್ ಅಲ್ಲ ಬರ್ನಿಂಗ್ ಡಿಸೈನ್ ನಾನು ನುಗ್ತೀನಿ ಅನ್ನೋ ಮನುಷ್ಯನಗಿದ್ರೆ ಖಂಡಿತವಾಗಿ ಯಾವುದೇ ಗಾಳಿ ಮಳೆ ಬಂದರೂ ಕೂಡ ನುಗ್ಗೆ ನುಗ್ತಾನ ಸರ್ ಬಟ್ ಒಂದ್ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ ಎಲ್ಲ ಮಕ್ಕಳು ಕೂಡ ಎಲ್ಲ ತಂದೆ ತಾಯಿಗಳು ಕೂಡ ಟೀಚರ್ ಆದ್ರೆ ಮಾತ್ರ ನಿಮ್ ಮಕ್ಕಳನ್ನ ನೋಡಕ್ ಆಗುತ್ತೆ ಎಲ್ಲ ಟೀಚರ್ಗಳು ಪೋಷಕರಾದ್ರೆ ಮಾತ್ರ ಮಕ್ಕಳನ್ನ ನೋಡಕ್ಕಾಗುತ್ತೆ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ನಾನು ಅವಾಗ್ಲೂ ಒಂದು ಮಾತು ಕೇಳಿದೆ ಮಕ್ಕಳಿಗೆ ಬೇಕಾಗಿತ್ತು ಎಜುಕೇಶನ್ ಅಲ್ಲ ಅಂತರ್ಕರಣ ನಾನು ಹೆಂಡತಿ ಫಸ್ಟ್ ಟೈಮ್ ನನ್ನ ಎಜುಕೇಶನ್ ಸಾರಿ ನಾನು ಹೆಂಡತಿ ಎಮ್ ಎಲ್ ಎಲೆಕ್ಷನ್ ಆಗಿದ್ ಕೂಡಲೇ ಒಂದು ಮಾತು ಕೇಳಿದೆ ನಾನು ನಾನು ಬಿ ಪಾರ ಕೊಡ್ತಿದ್ರೆ ಎಲೆಕ್ಷನ್ ಹೋಗ್ತಾ ಇದ್ದೀನಿ ನಾನು ಹಿಂಗೆ ಏನ್ ಮಾಡ್ಬೇಕು ಅಂತ ಕೇಳಿದೆ ನಾನು ಹೆಂಡತಿ ಹೇಳಲ್ ನನ್ಗೊಂದು ಆಸೆ ಇದೆ ನನ್ನ ಮಕ್ಕಳನ್ನ ಇಂಡಿಯಾದಲ್ಲಿ ದಿ ಬೆಸ್ಟ್ ಸ್ಕೂಲ್ ಓದಿಸಬೇಕು ಸೇರಿಸುವಂತಾದ್ರು ನೀನು ಸೇರ್ಸದ್ ನಾನು ಪರ್ಮಿಷನ್ ಕೊಡ್ತೀನಿ ಅಂತಂದು ಯಾವ ಸ್ಕೂಲ್ ಗುಡ್ಸ್ ಗುಡ್ ಆನ್ ಇಂಟರ್ನ್ಯಾಷನ್ ಸ್ಕೂಲ್ ಊಟಿ ಇವತ್ತು ಚರಣ್ ಆಗಿರ್ಬೋದು ದೊಡ್ಡ ದೊಡ್ಡ ಈಗ ದೊಡ್ಡ ದೊಡ್ಡ ಯಾರ ಸ್ಟಾರ್ಸ್ ಆಗಿದ್ದಾರೆ ದೊಡ್ಡ ದೊಡ್ಡ ಯಾರು ವಿಜ್ಞಾನಿಗಳಾಗಿದ್ದಾರೆ ಅದೇ ಸ್ಕೂಲ್ ಇಂದ ನಾನು ಪ್ರಾಮಿಸ್ ಮಾಡಿದೆ ಇದಕ್ಕಿಂತ ನನ್ನ ಆಸ್ತಿ ನಿಮ್ಗೆ ಕೊಡ್ಬೇಕಾದ್ರೆ ನೀಬ್ರು ಮಕ್ಕಳನ್ನ ಎಜುಕೇಶನ್ ಸೇರಿಸ್ತೀನಿ ಅಂತ ಹೋಗ್ಬೇಕಾದ್ರೆ ಸೇರ್ಸ್ಬೇಕಾದ್ರೆ ಬಾಧೆ ಆಯಿತು ವರ್ಷಕ್ಕೆ ಒಂದೇ ಸರಿ ನೋಡಕ್ಕೆ ಬಿಡ್ತಾರೆ ಒಂದೇ ತಿಂಗಳು ಕೊಡ್ತಾರೆ ಬಟ್ ಎಲ್ಲ ಹೋಗ್ಕೊಂದ್ ಕಡೆ ತಂದೆ ತಾಯಿಗೆ ನನ್ನ ಮಕ್ಕಳು ನನ್ನ ಜೊತೆಲಿ ಇರಬೇಕು ಅನ್ನೋ ಸೆಂಟಿಮೆಂಟ್ ಆಯಿತು ಬಟ್ ಇವತ್ತು ನನ್ನ ಮಕ್ಳು ತಯಾರಾಗ್ತಾರ ರೀತಿ ನೋಡಿದ್ರೆ ಎಲ್ಲೇ ಒಂದು ಕಡೆ ನಾನು ಬೆಸ್ಟ್ ಒಂದು ಇದು ತಗೊಂಡೆ ನನ್ನ ಎಂಟಿ ಒಳ್ಳೆ ಗಿಫ್ಟ್ ಕೊಟ್ಟೆ ಅಂತ ಹೇಳ್ತಿದ್ದೀನಿ ನನ್ನ ತಂದೆ ತಾಯಿಗಳಿಗೆ ಒಂದು ಪ್ರಾಮಿಸ್ ಮಾಡ್ತೀನಿ ಯಾವ ಮನೆ ಒಗ್ಗಟ್ಟಾಗಿರ್ತದೆ ಯಾವ ಊರು ಒಗ್ಗಟ್ಟಾಗಿರ್ತದೆ ಯಾವ ಶಾಲೆ ಆ ಸ್ಟಾಪ್ ಒಗ್ಗಟ್ಟಾಗಿರ್ತದೆ ಆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಈ ವಾರದಿ ಇಂಟರ್ನ್ಯಾಶ್ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ನನ್ನ ಒಳ್ಳೆ ಮನಸ್ಸಿಂದ ನಮ್ಮೆಲ್ಲ ಒಳ್ಳೆ ಮನಸ್ಸಿಂದ ನಿಮ್ಗೆ ವಿಶ್ ಮಾಡ್ತಾ ಇದ್ದೀನಿ ನಿಮ್ಮ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಇಂತ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಥ್ಯಾಂಕ್ಸ್ ಹೇಳ್ತಾ ಇವತ್ತು ಪ್ರಾಮಿಸ್ ಮಾಡ್ತಾ ಇದ್ದೀನಿ ನಾನು ಎಲ್ಲಿ ತನಕ ಶಾಸಕನಾಗಿರ್ತೀನೋ ಅಲ್ಲಿ ತನಕ ನಿಮ್ಮ ಸ್ಕೂಲ್ ಬರ್ತಾನೆ ಇರ್ತೀನಿ ಓಕೆ ಬರ್ತಾನೆ ಇರ್ತೀನಿ ಸೊ ಥ್ಯಾಂಕ್ ಯು ವೆರಿ ಮಚ್ ಸೆಕೆಂಡ್ ಹಣ್ಣು ಕೋಲ್ಡ್ ಇದೆ ಸ್ವಲ್ಪ ಫ್ಯೂರ್ ಇದೆ ಬಟ್ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡೆ ಒಳ್ಳೇದಾಗಲಿ ಸರ್ ದೊಡ್ಡ ಮಟ್ಟಕ್ಕಾಗ್ಲಿ ನಾನು ಯಾವತ್ತು ನಿಮ್ಮ ಜೊತೆ ಇರ್ತೀನಿ ಅದಲ್ಲ ಇನ್ನು ಎರಡೂವರೆ ಎಕ್ರಲ್ಲಿ ಇಪ್ಪತ್ತೈದು ಎಕ್ರಲ್ಲಿ ಅಟ್ಮಾಸ್ಫಿಯರ್ನ ನ ಬಿಲ್ಡ್ ಮಾಡಿ ಸೀರಿಯಸ್ಲಿ ಬಿಲ್ಡ್ ಮಾಡಿ ಆ ಮೀತ್ ಯು ನಾಲ್ವೇಸ್ ಖಂಡಿತವಾಗ್ಲೂ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸಹ ನನ್ನ ಮಾತು ಮುಗಿಸ್ ಎಲ್ರಿಗೂ ಒಳ್ಳೇದಾಗಲಿ